ಪೇಟೆ ತಾಲೂಕು ಒಂದು ಮೀಸಲು ಕ್ಷೇತ್ರ. ಈ ಮೀಸಲು ಕ್ಷೇತ್ರದಲ್ಲಿ ಕೆಲವು ಬಲೆಯಡ್ಡರು ಅಂತ ನಾನು ಹೇಳ್ತಾ ಇದ್ದೀನಿ. ಹಣ ಇರ್ತಕ್ಕಂಥವ್ರು ಏನು ಬೇಕಾದರೂ ಮಾಡಬಹುದು ಎನ್ನುವಂಥದ್ದನ್ನು ನಿರೂಪಣೆ ಮಾಡಿದ್ದಾರೆ, ನಿರೂಪಿಸ್ಬಿಟ್ಟಿದ್ದಾರೆ. ಅಂಥದ್ದು ಏನಂತ ಹೇಳಿದ್ರೆ, ಸರ್ಕಾರದ ಗೋಮಾಳಗಳನ್ನು ಕಬಳಿಸುವಂಥವ್ರು, ಸರ್ಕಾರದ ಆಸ್ತಿಗಳನ್ನು ಕಬಳಿಸುವಂಥವ್ರು, ಸರ್ಕಾರದ ಎಲ್ಲೆಲ್ಲಿ ಸರ್ಕಾರದ ರಾಜಕಾಲುವೆಗಳಿದೆ ಅದನ್ನೆಲ್ಲ ಒತ್ತುವರಿ ಮಾಡ್ಕೊಳ್ಳೋಂಥವ್ರು ಅಂತ ಹಗರಣಕೋರರು ತುಂಬ ಇದ್ದಾರೆ. ಅಂಥ ಹಗರಣಕೋರರಿಗೆ ಪ್ರಚೋದಕರಾಗಿ ನಿಂತಿರ್ತಕ್ಕಂಥ ಅಧಿಕಾರಿಗಳು ಕೂಡ ನಾವು ಅವ್ರ ವಿರುದ್ಧವಾಗಿ ಕೂಡ ನಾವು ಇವತ್ತಿನ ದಿವಸ ನಾವು ಅವ್ರ ವಿರುದ್ಧವಾಗಿ ಹೋರಾಟಗಳು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಕಾರಣ ಅಂತ ಹೇಳಿದ್ರೆ, ಈಗಾಗಲೇ ನಾವು ತಾಲೂಕಿಗೆ ಸಂಬಂಧಪಟ್ಟಂತಹ ಪುರಸಭೆ ವ್ಯಾ- ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಏನು ಮನವಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಹಳೆಯ ಕಾಲಘಟ್ಟದಲ್ಲಿ ಅಂದರೆ ಹಿಂದಿನ ಕಾಲಘಟ್ಟದಲ್ಲಿ ನಡೀತಕ್ಕಂಥ ಕರ್ನಾಟಕ ರಕ್ಕಿ ರೈಸ್ ಮಿಲ್, ಅಕ್ಕಿ ಗಿರಣಿ, ಅಕ್ಕಿ ಮಿಲ್, ಅಕ್ಕಿ ಗಿರಣಿ ಸರ್ವೆ ನಂಬರ್ ನೂರ ಐವತ್ತ ಎರಡು ಸಬ್ ಒಂದು, ಮತ್ತೆ ಸರ್ವೆ ನಂಬರ್ ನೂರ ಐವತ್ಮೂರು ಸಬ್ ಎರಡರಲ್ಲಿ ಈ ಒಂದು ಭೂಮಾಫಿಯಾಗಳು ಸರ್ಕಾರದ ಖರಾಬನ್ನು ಈ ರೂಢಾಲೋಕದಲ್ಲಿ ಬೆರೆಸಿಕೊಂಡು ಈ ಲೇಔಟ್ಗೆ ಅನಧಿಕೃತವಾದಂಥ ಬಡಾವಣೆಯನ್ನು ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಚೀಫ್ ಆಫೀಸರ್, ಪುರಸಭೆ ಮುಖ್ಯಾಧಿಕಾರಿಗಳೇ, ನೀವು ದಯವಿಟ್ಟು ಅವರು ಲೇಔಟ್ ಅಂದರೆ ಬಡಾವಣೆ ನಿರ್ಮಾಣ ಮಾಡಿಕೊಳ್ಳೋದ್ರಲ್ಲಿ ನಮ್ಗೆ ಯಾವುದೇ ರೀತಿಯಾದ ಸಂದ ಸಂದೇಹವಿಲ್ಲ, ನಮ್ದು ನಮ್ದು ಯಾವುದೇ ರೀತಿಯ ಅಭ್ಯಂತರಗಳಿಲ್ಲ ನಮ್ಮ ಸಂಘಟನೆಗಳದ್ದು, ನಮ್ಮ ಸಂಘಟನೆ ನಾಯಕರದ್ದು. ಆದರೆ ಅದರಲ್ಲಿ ಒಳಗೊಂಡಿರ್ತಕ್ಕಂಥ ಖರಾಬನ್ನು ಹೊರತುಪಡಿಸಿ ಜೊತೆಗೆ ಪಾರ್ಕ್ ಲ್ಯಾಂಡು ಮತ್ತೊಂದು ಮತ್ತೊಂದು ಈ ಕೆ ಡಿ ಎ ಏನು ಸಂಬಂಧಪಟ್ಟಂಥ ನಿಬಂಧನೆಗಳಿದೆ, ಜಿಲ್ಲಾಧಿಕಾರಿಗಳ ಸರ್ಕಾರದ ನಿಬಂಧನೆಗಳೇನು, ಒಬ್ಬ ಬಡಾವಣೆ ನಿರ್ಮಾಣ ಮಾಡೋಕ್ಕೆ ಏನೆಲ್ಲ ಷರತ್ತುಗಳಿದೆ, ಆ ಷರತ್ತುಗಳ ಪ್ರಕಾರವಾಗಿ ಅಲ್ಲಿ ಏನಾದರೂ ಇದ್ದರೆ ಮಾತ್ರ ಅವರು ಬಡಾವಣೆ ನಿರ್ಮಾಣ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಮದು ಅಭ್ಯಂತರ ಇದೆ, ನಮ್ಮ ಆಕ್ಷೇಪಣೆಗಳು ಇದೆ ಅಂತ ಬಿಟ್ಟು ನಾವು ಹೇಳಿ ಮನವಿ ಕೊಟ್ಟು ಬಂದಿದ್ವಿ. ಇದುವರೆಗೂ ಯಾವುದೇ ರೀತಿಯಾದ ಶಿಸ್ತಿನ ಕ್ರಮ ಕೈಗೊಳ್ಳದೆ ಅವರ ಜೊತೆ ಕೈ ಜೋಡಿಸಿ ಕೈ ಶಾಮೀಲಾಗಿ ಪುರಸಭೆ ಅಧಿಕಾರಿಗಳೆಲ್ಲ ಇವತ್ತಿನ ದಿವಸ ಕೆಲಸ ರಾಜಾರೋಷ ಕೆಲಸ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆಮೇಲೆ ಜೊತೆಗೆ ನಮ್ಮ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳು ನಾವು ತುಂಬ ಪ್ರಾಮಾಣಿಕವಾಗಿ ಅಧಿಕಾರಿಗಳಂತ ಹೇಳ್ಬಿಟ್ಟು ಭಾವಿಸಿದ್ವಿ ಅವ್ರನ್ನ. ನಮ್ಮ ವೆಂಕಟೇಶ್ರವರನ್ನು ನಮಗೆ ನಾವು ಹಿತೈಷಿಗಳಂತ ಹೇಳೋದಕ್ಕಿಂತ ನಮ್ಮ ಅಧಿಕಾರಿಗಳಂತ ಹೇಳ್ಬಿಟ್ಟು ನಮ್ಮ ಹಿತೈಷಿಗಳು ನಮ್ಮ ಅಧಿಕಾರಿಗಳು ಆದರೂ ಕೂಡ ತುಂಬ ಪ್ರಾಮಾಣಿಕವಾಗಿ ಅಂತ ಹೇಳ್ಬಿಟ್ಟು ಭಾವಿಸಿರ್ತಕ್ಕಂಥ ಅಧಿಕಾರಿಗಳು ಇದುವರೆಗೂ ಅದಕ್ಕೆ ಯಾವುದೇ ರೀತಿಯಾದಂತಹ ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳದ ಕಾರಣದಿಂದಾಗಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ದಮನಿತರ ಸಂಘರ್ಷ ಸಮಿತಿ, ಪ್ರಜಾ ವಿಮೋಚನಾ ಚಳುವಳಿ ಮೂರು ಸಂಘಟನೆಗಳೊಳಗೊಂಡು ನಾವು ಮುಂದಿನ ದಿನ ಅಂದರೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಬೃಹತ್ ಪ್ರತಿಭಟನೆ ಸಾಂಕೇತಿಕವಾದಂಥ ಧರಣಿಯನ್ನು ನಾವು ತಾಲೂಕು ದಂಡಾಧಿಕಾರಿ ಕಚೇರಿಯ ಮುಂದೆ ಹಮ್ಮಿಕೊಳ್ತಾ ಇದ್ದೀವಿ. ಜೊತೆಗೆ ಇದರಲ್ಲಿ ಕೈ ಶಾ ಕೈ ಜೋಡಿಸಿ ಅವರಿಗೆ ಪ್ರೇರಣೆಯನ್ನು ನೀಡ್ತಕ್ಕಂಥ ಪುರಸಭೆಯ ಮುಖ್ಯ ಅಧಿಕಾರಿ ಸತ್ಯನಾರಾಯಣರವರ ವಿರುದ್ಧ, ಸತ್ಯನಾರಾಯಣರು ಮಾಡಿರ್ತಕ್ಕಂಥ ತುಂಬ ಇದೆ. ಸತ್ಯನಾರಾಯಣ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ದಾಖಲೆಗಳಿದೆ. ಸತ್ಯನಾರಾಯಣರವರೇ, ನೀವು ಬೀಗುವಂಥದ್ದಂತೂ ಏನೂ ಇಲ್ಲ, ನೀವು ಬೀಗ್ಲಿಕ್ಕೆ ಬಿಡೋದು ಇಲ್ಲ. ನೀವು ಬೀಗಿದ್ರೆ ನಿಮ್ಮ ಪುರಾವೆಗಳೆಲ್ಲ, ನಾನು ಪುರಾವೆಗಳು ಸಂಪಾದನೆ ಮಾಡಿದ್ದೀನಿ, ಪುರಾವೆಗಳಿದೆ. ನೀನು ಎಷ್ಟೆಲ್ಲ ರಾಜಕಾರಣಗಳು ಈ ಖಾತೆಗಳು ಮಾಡಿದ್ದೀರಾ, ಬೇರೆ ಎಲ್ಲ ಏನೇನು ಈ ಖಾತೆಗಳು ಮಾಡಿದ್ದೀರಾ, ಬೇರೆ ಎಲ್ಲ ಎಷ್ಟೊಂದು ಕಳಪೆ ಕಾಮಗಾರಿಗಳು ಮಾಡಿದ್ದೀರಾ ಅನ್ನೋಂಥದ್ದು ನನ್ನ ಹತ್ರ ಪುರಾವೆಗಳಿದೆ. ಪುರಾವೆಗಳಿಲ್ಲದೆ ನಾನು ನಿನ್ನ ವಿರುದ್ಧವಾಗಿ ಮಾತಾಡೋಕ್ಕೆ ಬರಲ್ಲ. ಇದೇ ಅನ್ ಶೇಕಡ ನೂರಕ್ಕೆ ನೂರರಷ್ಟು ಸತ್ಯನಾರಾಯಣರವರ ವಿರುದ್ಧ ನನ್ನ ಹೋರಾಟ ಅಂತೂ ಖಚಿತ. ಕ- ಪ್ರಜಾ ವಿಮೋಚನಾ ಚಳವಳಿ, ಪ್ರಜಾ ಈ ದ- ದಲಿ ದಮನಿತರ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮೂರು ಸಂಘಟನೆಗಳಂತೂ ನಿನ್ನ ವಿರುದ್ಧವಾಗಿ ಹೋರಾಟ ಮಾಡುವುದರಲ್ಲಿ ಯಾವುದೇ ರೀತಿಯಾದ ಸಂದೇಹವಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಇದು ಮಾ ಗೌ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ರಾಧಿಕಾರದ ಆಯುಕ್ತರು ಕೂಡ ನಿಮಗೆ ಒಂದು ತಾ ತಾಕೀತು ಮಾಡಿದ್ದಾರೆ, ತಿಳುವಳಿಕೆ ನೋಟಿಸ್ ಕಟ್ಟಿದ್ದಾರೆ. ನೋಟಿಸ್ ಕೊಟ್ಟರು ಕೂಡ ಉಲ್ಲಂಘನೆ ಮಾಡಿ ನೀನು ಬೇಕಾದ ಏನು ಬೇಕಾದೆಲ್ಲ ಮಾಡಿದ್ಯಾ. ಇದನ್ನೆಲ್ಲ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆ ಆಗಬೇಕು. ಸಂಬಂಧಪಟ್ಟಂತಹ ನಗರಸಭೆ ಇಲಾಖೆಗೆ, ನಿನ್ನ ಪುರಸಭೆ ನಗರಸಭೆ ಈ ಇಲಾಖೆಗೆ ಸಂಬಂಧಪಟ್ಟಂಥ ಉನ್ನತ ಮಟ್ಟದ ಕಮಿಷನರ್ ಅಂದರೆ ಆಯುಕ್ತರಿಗೂ ಸಹ ಕೊಡ್ತಾ ಇದ್ದೀವಿ. ಕೊಟ್ಟು ನಿನ್ನ ವಿರುದ್ಧವಾಗಿ ಅತಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಸಜ್ಜಾಗಿದ್ದೀವಿ. ಪುರಸಭೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಗರಣಗಳ ತನಿಖೆ ಆಗಲಿಕ್ಕೆ ನಾವು ಈ ಮುಂದಿನ ದಿನಗಳ ಏಳನೇ ತಾರೀಕು ದಿ- ದಿನದಂದು ನಾವು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳಿ ಈ ಮೂಲಕ ನಾವು ಮಾನ್ಯ ಗೌರವಾನ್ವಿತ ಪತ್ರಿಕಾ ಮಾಧ್ಯಮಗಳ ಮೂಲಕ ಮತ್ತು ಮಾಧ್ಯಮದವರೊಂದಿಗೆ ನಾನು ಈ ಒಂದು ಪ್ರಸಾರವನ್ನು ಬಹಿರಂಗಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.